ಹೊನ್ನಾವರ ಪಟ್ಟಣದ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆ ಎಂಪಿಇ ಸೊಸೈಟಿ ಎಸ್ಡಿಎಂ ಕಾಲೇಜಿನಲ್ಲಿ ವಿದ್ಯಾಸಂಜೀವಿನಿ ಕ್ಷೇಮಾಭಿವೃದ್ಧಿ ನಿಧಿ ಮತ್ತು ಊಟ ಉಪಹಾರ ಗೃಹ ಉದ್ಘಾಟನಾ ಸಮಾರಂಭ ನಡೆಯಿತು. ಭೋಜನಾಲಯ ಮತ್ತು ಉಪಹಾರ ಗೃಹ ಉದ್ಘಾಟನೆಯನ್ನು ಶಾಸಕ ದಿನಕರ್ ಶೆಟ್ಟಿ ನೆರವೇರಿಸಿದರು. ನಂತರ ನಡೆದ ಸಭಾ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದರು. ನಂತರ ಮಾತನಾಡಿ, ಜಿಲ್ಲೆಯ ಯಾವ ಕಾಲೇಜಿನಲ್ಲಿಯೂ ಇಂತಹ ಭೋಜನಾಲಯ ಇಲ್ಲ, ಇಷ್ಟೊಂದು ಅಚ್ಚುಕಟ್ಟಾದ ವಿದ್ಯಾಸಂಸ್ಥೆ ಇಲ್ಲ. ಹಸಿದವರಿಗೆ ಕಡಿಮೆ ಬೆಲೆಯಲ್ಲಿ ಊಟ ಕೊಡುತ್ತಾರೆ. ಕೇವಲ 30 ರೂಪಾಯಿಗೆ ಊಟ ಕೊಡುತ್ತಿದ್ದಾರೆ. ಅದು ಯಾವಾಗಲೂ ಅಷ್ಟೇ ಬೆಲೆಗೆ ಇರಲಿ, ಏರಿಕೆ ಮಾಡಬೇಡಿ ಎಂದು ಕಿವಿಮಾತು ಹೇಳಿದರು. ಮಾಜಿ ಶಾಸಕರಾದ ಡಾಕ್ಟರ್ ಎಂಪಿ ಕರ್ಕಿ ಅವರು ಶಿಸ್ತಿನ ಮನುಷ್ಯರು. ನಿಸ್ವಾರ್ಥವಾಗಿ ವಿದ್ಯಾಸಂಸ್ಥೆ ಕಟ್ಟಿ ಬೆಳೆಸಿದ್ದಾರೆ. ಜಿಲ್ಲೆಯ ಹೊರಗೆ ಲಕ್ಷ ಲಕ್ಷ ಕೊಟ್ಟು ಸರ್ಟಿಫಿಕೇಟ್ ತರಬೇಕು. ಇಲ್ಲಿ ಕಡಿಮೆ ಮೊತ್ತದಲ್ಲಿ ಶಿಕ್ಷಣ ಕೊಡುತ್ತಿದ್ದಾರೆ. ವಿದ್ಯಾರ್ಥಿಗಳು ಒಳ್ಳೆಯವರು ಇದ್ದಾರೆ. ವಿದ್ಯಾರ್ಥಿಗಳು ಮೊಬೈಲ್ ಬಳಕೆ ಮಾಡಬೇಡಿ. ಮೊಬೈಲ್ ಬಳಕೆ ಎಷ್ಟು ಒಳ್ಳೆಯದು, ಅದರ 10 ಪಟ್ಟು ಕೆಟ್ಟದ್ದು ಎಂದರು. ನಾನು ಯಾವ ವಿದ್ಯಾಸಂಸ್ಥೆಗೂ ತೊಂದರೆ ಕೊಟ್ಟಿಲ್ಲ, ಯಾರ ಹತ್ತಿರವೂ ವಸೂಲಿ ಮಾಡುವುದಿಲ್ಲ, ಕೆಟ್ಟ ಕೆಲಸಕ್ಕೆ ರಾಜಿ ಇಲ್ಲ. ನಾನು ಮಾತನಾಡುವವನಲ್ಲ, ಕೆಲಸ ಮಾಡುವವನು. ನಾನು ಸನ್ಮಾನಕ್ಕೆ ಒಪ್ಪುವುದಿಲ್ಲ. 3 ಬಾರಿ ಪುಕ್ಕಟ್ಟೆ ಓಟು ಕೊಟ್ಟು ಆರಿಸಿದ್ದೀರಿ. ಕ್ಷೇತ್ರದಲ್ಲಿ ಶಿಕ್ಷಣದ ಬಗ್ಗೆ, ಆರೋಗ್ಯದ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದೇನೆ.
ನಾನು ಬರೇ ನಮ್ಮ ಅಧ್ಯಕ್ಷರು ಅಷ್ಟೇ ಅಲ್ಲ, ಇದರ ಉಳಿದ ನಿರ್ದೇಶಕ ಮಂಡಳಿಯವರು ಅವರಿಗೆ ಸಾಕಷ್ಟು ಸಹಾಯವನ್ನ ಮಾಡಿದ್ದಾರೆ. ನಮ್ಮ ಭಟ್ರು ನೋಡ್ತಾ ಇದ್ದಾರೆ, ನನ್ನ ಹೆಸರು ಯಾಕೆ ಹೇಳ್ತಾ ಇಲ್ಲ ಅನ್ನುವಂಥದ್ದು. ನೀವು ಬಹಳಷ್ಟು ಕೆಲಸ ಮಾಡಿದ ಬಗ್ಗೆ ನಾನು ಕೇಳ್ಕೊಂಡಿದ್ದೇನೆ. ಅದ್ರ ಜೊತೆಗೆ ಊರಿನ ನಾಗರಿಕರು ಸಹ ನಡಿಬೇಕು ಸಂಸ್ಥೆ ಒಳ್ಳೆಯ ರೀತಿಯಿಂದ. ವಿದ್ಯಾದಾನ ಮಾಡುವಂತ ಒಂದು ಸುಯೋಗ ಅದೆಲ್ಲರಿಗೂ ಸಿಗುವುದಿಲ್ಲ ಅನ್ನುವಂಥದ್ದನ್ನ ಇವತ್ತು ನಾವು ಬೇರೆ ನಮ್ಮ ಜಿಲ್ಲೆಯ ಹೊರತಾಗಿ ಹೊರಗಡೆ ಹೋಗಿ ನೋಡಿದವಾಗ ಲಕ್ಷ ಲಕ್ಷ ರೂಪಾಯಿಯನ್ನ ನೀವು ಪೇಮೆಂಟ್ ಮಾಡಿ ವಿದ್ಯೆ ನೀವು ಸರ್ಟಿಫಿಕೇಟ್ ಅನ್ನ ತಗೊಂಡು ಬರ್ಬೇಕಾಗ್ತದೆ. ಆದ್ರೆ ಇಲ್ಲಿ ಬಹಳ ಕಡಿಮೆ. ಎಷ್ಟು ಸರ್? 10,000? 10,000 ಕರೆಕ್ಟಾಗಿ ಹೇಳ್ತಲ್ಲ ನಾನು. ಡಿಗ್ರಿಗೆ 10,000. ನೋಡ್ರಿ ಎಷ್ಟು ಕಡಿಮೆಯಲ್ಲಿ ಇವತ್ತು 10,000 ರೂಪಾಯಲ್ಲಿ ಎಲ್ಲಿ ಸಿಗ್ತದೆ ಹೇಳ್ರಿ? 10,000 ರೂಪಾಯಿಗೆ ಏನ್ ಬೆಲೆ ಇದೆ? 10,000 ರೂಪಾಯಿಗೆ ಏನೂ ಬೆಲೆ ಇಲ್ಲ. ಅಂಥದನ್ನ ಇವತ್ತಿಲ್ಲಿ ಉಳಿಸಿ ಬೆಳೆಸ್ಕೊಂಡು ಬಂದಂತ ಅಧ್ಯಕ್ಷರು ಎಷ್ಟು ಒಳ್ಳೆ ಇದ್ದಾರಲ್ಲ, ನಮ್ಮ ಇವರು ಉಪನ್ಯಾಸಕರು ಅಷ್ಟೇ ಒಳ್ಳೆ ಕೆಲಸಗಳನ್ನ ಇಲ್ಲಿ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅನ್ನುವಂಥದ್ದನ್ನ ನಾನು ಹೇಳಲೇಬೇಕಾಗ್ತದೆ. ಅವರೆಲ್ಲದಕ್ಕಿಂತ ಹೆಚ್ಚು ಮುಖ್ಯವಾಗಿ ನಮ್ಮ ವಿದ್ಯಾರ್ಥಿಗಳು ನೀವು ಬಹಳ ಒಳ್ಳೆಯವರಿದ್ದೀರಿ ಅನ್ನುವಂಥದ್ದು. ಬಹಳ ಒಳ್ಳೆಯ ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ ನೀವು ಇದ್ದಿದ್ರಲ್ಲ, ಅದು ನಿಮ್ಮ ಭಾಗ್ಯ, ಅದು ನಿಮ್ಮ ಪುಣ್ಯ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಎಸ್ಡಿಎಂ ಸಮೂಹ ಸಂಸ್ಥೆಯ ಅಧ್ಯಕ್ಷ ಕೃಷ್ಣಮೂರ್ತಿ ಭಟ್ ಶಿವಾನಿ ಮಾತನಾಡಿ, ಈ ಹಿಂದೆ ಕ್ಯಾಂಟೀನ್ನಲ್ಲಿ ಜಾಗ ಸಾಲದೆ ವಿದ್ಯಾರ್ಥಿಗಳು ಹೊರಗಡೆ ಜಂಕ್ ಫುಡ್ ತಿನ್ನುತ್ತಿದ್ದರು. ದಾನಿಗಳ, ಪೂರ್ವ ವಿದ್ಯಾರ್ಥಿಗಳ ಸಹಾಯದಿಂದ ಸುಸಜ್ಜಿತವಾದ ಭೋಜನಾಲಯ ನಿರ್ಮಾಣ ಮಾಡಿದ್ದೇವೆ ಎಂದರು. ವಿದ್ಯಾ ಸಂಜೀವಿನಿ ಭೋಜನಾಲಯ ಕಮರ್ಷಿಯಲ್ ಆಗದೆ ಇರುವ ಹಾಗೆ ನೋಡಿಕೊಳ್ಳುತ್ತೇವೆ. ವಿದ್ಯಾರ್ಥಿಗಳ ಜೊತೆಗೆ ಉಪನ್ಯಾಸಕರು, ಸಿಬ್ಬಂದಿಗಳಿಗೂ ಕಡಿಮೆ ಬೆಲೆಯಲ್ಲಿ ಊಟ ಸಿಗುತ್ತದೆ. ರಾಸಾಯನಿಕ ಬಳಸದೆ ಆರೋಗ್ಯ ಪೂರಕ ಆಹಾರ ತಯಾರಿ ಮಾಡಲಾಗುತ್ತದೆ. ಸಂಸ್ಥೆಯಲ್ಲಿ ರಾಜಕೀಯ ಬಂದರೆ ಕಷ್ಟವಾಗುತ್ತಿತ್ತು. ಎರಡು ಕ್ಷೇತ್ರದ ಶಾಸಕರು ನಮ್ಮ ಸಂಸ್ಥೆಯಲ್ಲಿ ಅದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ ಎಂದರು.
ದಿನಗಳಿಗಾದರೆ ನಮ್ಮ ವಿದ್ಯಾರ್ಥಿಗಳು ಕ್ಯಾಂಟೀನ್ನಲ್ಲಿ ಜಾಗ ಸಾಲದೆ ಯಾವುದೋ ಒಂದು ಅಂಗಡಿಯಲ್ಲಿ ಕುರ್ಕುರೆ ಪ್ಯಾಕೆಟನ್ನು ತಗೊಂಡು ತಿನ್ನುವಾಗ, ಯಾವುದೋ ಒಂದು ಅಂಗಡಿಯಲ್ಲಿ ಜಂಕ್ ಫುಡ್ಡನ್ನು ತಗೊಂಡು ತಿನ್ನುವಾಗ ನಮ್ಮ ಮನಸ್ಸು ಬಹಳ ನೋವಾಗ್ತಿತ್ತು. ಏನಾದರೂ ಮಾಡುವ ಅಂದರೆ ಯೋಜನೆ ಕೈಗೂಡಿರಲಿಲ್ಲ. ಆದರೆ ಸಂಕಲ್ಪ ಮಾಡಿ ಕೆಲವೇ ತಿಂಗಳುಗಳಲ್ಲಿ, ಒಂದು ವರ್ಷದೊಳಗೆ ಈ ಒಂದು ವಿದ್ಯಾ ಸಂಜೀವಿನಿಯ ಕ್ಯಾಂಟೀನ್ ಉಪಹಾರ ಗೃಹ ನಮ್ಮ ಸಂಸ್ಥೆಯಲ್ಲಿ ತಲೆ ಎತ್ತಿ ನಿಂತಿದ್ದು ನಮ್ಮೆಲ್ಲ ದಾನಿಗಳ, ಪೂರ್ವ ವಿದ್ಯಾರ್ಥಿಗಳ ಸಹಾಯದಿಂದ. ಹಾಗಾಗಿ ಈ ಸಂಸ್ಥೆ ಸದಾ ಅವರಿಗೆ ಚಿರಋಣಿ. ಆಲದ ಮರ ತಾನು ಬೆಳೆದು ಸಹಸ್ರಾರು ಜನರಿಗೆ ನೆರಳು ಕೊಡ್ತದೆ. ಹಾಗೆ ಈ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸಿದ ಉಪನ್ಯಾಸಕರುಗಳು, ಸಿಬ್ಬಂದಿಗಳು, ಹಾಗೆ ಆಡಳಿತ ಮಂಡಳಿಯ ಸದಸ್ಯರು, ನಿಕಟಪೂರ್ವ ಅಧ್ಯಕ್ಷರು, ಇವರೆಲ್ಲರೂ ಈ ಸಂಸ್ಥೆಯ ಅಭಿಮಾನದಿಂದ ಆಲದ ಮರವಾಗಿ ಈ ಸಂಸ್ಥೆಗೆ ನಿಂತಿದ್ದಾರೆ. ಇದನ್ನು ಹೇಳಲಿಕ್ಕೆ ನನ್ನ ಮನಸ್ಸು ತುಂಬು ಬರ್ತಾ ಇದೆ. ಈ ಎಲ್ಲ ಯೋಜನೆಯ ಫಲಾನುಭವಿಗಳೇ ತಾವೆಲ್ಲ ವಿದ್ಯಾರ್ಥಿಗಳು. ಹಾಗಾಗಿ ನಿಮ್ಮಲ್ಲಿ ಒಂದೇ ವಿನಂತಿ ಮಾಡ್ಕೊಳ್ತೇನೆ. ಶಾಸಕರು ಹೇಳಿದರು, 30 ರೂಪಾಯಿ ಅಂತ ಘೋಷಣೆ ಮಾಡಿದರೆ ಅಂತ ಒತ್ತಿ ಒತ್ತಿ ಹೇಳಿದರು. ಅವರು ಹೇಳಿದ್ದಕ್ಕೆ ನಾನು ಬದ್ಧನಿದ್ದೇನೆ. ಯಾವುದೇ ಕಾರಣಕ್ಕೆ ಈ ವಿದ್ಯಾ ಸಂಜೀವಿನಿ ಕ್ಯಾಂಟೀನ್ ಕಮರ್ಷಿಯಲ್ ಆಗದೆ ಇರುವಂತೆ ನಾವು ನೋಡ್ಕೊಳ್ತೇವೆ ಅಂತ ದಾನಿಗಳಲ್ಲಿ ನಾನು ಸ್ಪಷ್ಟಪಡಿಸ್ತೇನೆ.
ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗಾಗಿ ವಿದ್ಯಾ ಸಂಜೀವಿನಿ ಶಿಷ್ಯ ವೇತನಕ್ಕೆ ಚಾಲನೆ ನೀಡಲಾಯಿತು. ಶಾಸಕರನ್ನು, ದಾನಿಗಳನ್ನು ಸನ್ಮಾನಿಸಿ ಗೌರವಿಸಲಾಯಿತು. ವೇದಿಕೆಯಲ್ಲಿ ಪಟ್ಟಣ ಪಂಚಾಯತ್ ಅಧ್ಯಕ್ಷ ವಿಜಯ್ ಕಾಮತ್, ಸಂಸ್ಥೆಯ ಉಪಾಧ್ಯಕ್ಷ ನಾಗರಾಜ್ ಕಾಮತ್, ಹರಿದಾಸ್ ಅರ್ವಾರೆ ಇದ್ದರು. ಸಂಸ್ಥೆಯ ಕಾರ್ಯದರ್ಶಿ ಎಸ್ಎಂ ಭಟ್ ಸ್ವಾಗತಿಸಿದರು. ಜಿಪಿ ಹೆಗಡೆ ವಂದನಾರ್ಪಣೆ ಮಾಡಿದರು. ಉಪನ್ಯಾಸಕ ವಿನಾಯಕ್ ಭಟ್ ಕಾರ್ಯಕ್ರಮ ನಿರ್ವಹಣೆ ಮಾಡಿದರು.